ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಮಂತ್ರಾಲಯದಲ್ಲಿದ್ದೇನೆ. ಈ ಮಂತ್ರಾಲಯದಲ್ಲಿ ವಿಶೇಷವಾಗಿ ಪ್ರಸಾದ ಸಿಗುವಂತದ್ದು ಅಂತಂದ್ರೆ ಒಂದು ಪರಿಮಳ ಪ್ರಸಾದ ಹಾಗೂ ಇನ್ನೊಂದು ಮೃತ್ತಿಕೆ ಪ್ರಸಾದ. ಈ ಮೃತ್ತಿಕೆ ಪ್ರಸಾದ ಅಂತಂದ್ರೆ ಕೆಲವೊಬ್ಬರಿಗೆ ಮಣ್ಣು, ಆದ್ರೆ ಕೆಲವೊಬ್ಬರಿಗೆ ಇದೇ ಗುರುರಾಯರ ಸಾನ್ನಿಧ್ಯ. ಇಂಥ ವಿಶೇಷವಾದ ಮೃತ್ತಿಕೆಯ ಬಗ್ಗೆ ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಆದ್ರೆ ಆ ವಿಡಿಯೋವನ್ನ ಕಾರಣಾಂತರಗಳಿಂದ ಡಿಲೀಟ್ ಮಾಡುವ ಪರಿಸ್ಥಿತಿ ಬಂತು. ಅದರಲ್ಲಿ ನಾನು ವಿಶೇಷವಾಗಿ ಏನೂ ಹೇಳಿರ್ಲಿಲ್ಲ, ಮೃತ್ತಿಕೆ ಎಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಆದ್ರೆ ಕೆಲವೊಬ್ಬರಿಗೆ ಆ ವಿಷಯ ಇಷ್ಟ ಆಗದೆ ಅದನ್ನ ಡಿಲೀಟ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಹಾಗೂ ನಾನು ಡಿಲೀಟೇ ಮಾಡ್ಬಿಟ್ಟೆ. ಯಾಕಂದ್ರೆ ನನ್ನಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಆ ವಿಡಿಯೋವನ್ನ ಡಿಲೀಟ್ ಮಾಡಿದೆ. ಆದ್ರೆ ಈಗೂ ಹೇಳ್ತಾ ಇದ್ದೇನೆ, ಮೃತ್ತಿಕೆ ಎಲ್ಲಿ ಸಿಗತ್ತೆ ಹಾಗೂ ಮೃತ್ತಿಕೆಯ ಪವಾಡ ಏನು ಅನ್ನೋದ್ರ ಬಗ್ಗೆ ನಿಮ್ಮೊಂದಿಗೆ ಕೆಲ ವಿಷಯಗಳನ್ನ ಹಂಚ್ಕೊಳ್ತಾ ಇದ್ದೇನೆ. ಈ ಮೃತ್ತಿಕೆಯ ಪವಾಡ ಅಪಾರವಾದದ್ದು ಅನ್ಲಿಕ್ಕೆ ಒಂದು ಸಣ್ಣ ಉದಾಹರಣೆ. ನಾನು ಈ ಒಂದ್ ತಿಂಗಳ ಹಿಂದೆ mantralaya ಕ್ಷೇತ್ರಕ್ಕೆ ಬಂದಿದ್ದೆ, ಮೃತ್ತಿಕೆ ಪಡ್ಕೊಂಡಿದ್ದೆ. ಮೃತ್ತಿಕೆ ಪಡ್ಕೊಂಡು ಈ ಮೃತ್ತಿಕೆಯ ಬಗ್ಗೆ ಒಂದು ಚಿಕ್ಕ ವಿಡಿಯೋವನ್ನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋವನ್ನ ನೋಡಿದ ಬೆಂಗಳೂರಿನ ಒಬ್ಬ ಮಹಿಳೆ, ಪಾಪ ಅವಳಿಗೆ ಎರಡು ಆಪರೇಷನ್ ಆಗಿತ್ತಂತೆ. ಮೂರನೇ ಆಪರೇಷನ್ಗೂ ಡಾಕ್ಟರ್ ಸಜೆಸ್ಟ್ ಮಾಡಿದ್ರಂತೆ. ಮೂರನೇ ಆಪರೇಷನ್ ಇನ್ನೊಂದ್ ಎರಡ್ ಮೂರ್ ದಿನದಲ್ಲೇ ಇತ್ತು ಅವರಿಗೆ. ಅಂತ ಸಂದರ್ಭದಲ್ಲಿ ನನ್ನ ವಿಡಿಯೋವನ್ನ ನೋಡ್ಕೊಂಡು, ಅಯ್ಯೋ ನನಗೆ ಒಂದ್ ಸ್ವಲ್ಪ ಮೃತ್ತಿಕೆ ಬೇಕು ಸಾರ್, ಏನಾದ್ರೂ ಮಾಡಿ ನಂಗೆ ಮೃತ್ತಿಕೆ ತರ್ಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀರಾ, ನನ್ಗೆ ಎಷ್ಟು ದುಡ್ಡಾದ್ರೂ ಕೊಡ್ತೇನೆ ಅಂತು. ನಾನು ಹೇಳ್ದೆ, ಇಲ್ಲ ಅಮ್ಮ, ಎಷ್ಟು ದುಡ್ಡು ಕೊಟ್ರು ಮಂತ್ರಾಲಯದಿಂದ ಮೃತ್ತಿಕೆ ಸಿಗಲ್ಲ, ಯಾರು ಕಳ್ಸ್ಕೊಡಲ್ಲ, ನೀವು ಹೋಗಿನೇ ತಗೊಂಡ್ ಬರ್ಬೇಕು ಅಲ್ಲಿಂದ ಅಂತ ಹೇಳ್ದೆ. ಆ ಹೆಂಗ್ಸು ಕಣ್ಣೀರ್ ಹಾಕ್ಬಿಡ್ತು. ನನಗೆ ಆ ಕಣ್ಣೀರ್ ಹಾಕಿದ್ದನ್ನ ನೋಡ್ಲಿಕ್ಕಾಗದೆ ನಾನೇನ್ ಮಾಡ್ದೆ, ನನಗಾಗಿ ತಂದ್ಕೊಂಡಂತ ಸ್ವಲ್ಪ ಮೃತ್ತಿಕೆಯನ್ನ ಪ್ಯಾಕ್ ಮಾಡಿ ಅವರಿಗೆ ಕೊರಿಯರ್ ಮಾಡಿ ಕಳಿಸ್ದೆ. ಆ ಯಮ್ಮ ಪಾಪ ಕೊರಿಯರ್ ಚಾರ್ಜ್ ಕೊಡ್ತೇನೆ ಅಂತ ಹೇಳ್ತು. ನಾನು ಯಾವುದನ್ನು ಸ್ವೀಕಾರ ಮಾಡ್ಲಿಲ್ಲ, ನಾನೇ ಕೊರಿಯರ್ ಚಾರ್ಜ್ ಹಾಕಿ ಒಂದ್ ಸ್ವಲ್ಪ ಮೃತ್ತಿಕೆಯನ್ನು ಕೊಟ್ಟು ಕಳಿಸ್ದೆ. ಆ ಯಮ್ಮ ಆಪರೇಷನ್ ಥಿಯೇಟರ್ಗೆ ಹೋಗೋದ್ಕಿಂತ ಮುಂಚೆನೂ ನನಗೆ ಕಾಲ್ ಮಾಡ್ತು. ಆಪರೇಷನ್ ಆಗಿ ಸಕ್ಸಸ್ ಆಗಿ ಹೊರಗಡೆ ಬಂದು ಆರಾಮಾಗಿ ಬಂದ ಮೇಲೂ ನನ್ಗೆ ಕಾಲ್ ಮಾಡಿ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತು. ನನಗ್ ಅದೇ ಸಾಕು ಅನಿಸ್ತು. ನಾನು ಅದೇ ಒಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆ ಅಂತ ಮಾಡಿದ್ದೇನೆ. ಮತ್ತೊಂದು, ಈ ಮೃತ್ತಿಕೆ ಎಲ್ಲಿ ಸಿಗುತ್ತೆ ಅನ್ನೋದಕ್ಕೊಂದು ನಿಮ್ಗೆ ವಿಳಾಸ ತಿಳಿಸ್ತೇನೆ. ನೀವು ಮೊದಲು ಮೃತ್ತಿಕೆ ಬೇಕಾದ್ರೆ ನೇರವಾಗಿ ಮಠಕ್ಕೆ ಬನ್ನಿ, ಮಠದ ಆಡಳಿತ ಮಂಡಳಿಯವರ ಹತ್ರ ಕೇಳಿ, ಅವ್ರು ಮೃತ್ತಿಕೆ ಕೊಡ್ತಾರೆ ಅಥವಾ ಮೃತ್ತಿಕೆ ಎಲ್ಲಿ ಸಿಗತ್ತೆ ಅಂತ ಹೇಳ್ತಾರೆ.
ಅಲ್ಲಿಯೂ ನಿಮ್ಗೆ ಯಾವುದೇ ರೀತಿಯ ವಿಶೇಷ ಮಾಹಿತಿ ಸಿಗ್ಲಿಲ್ಲ ಅಂತಂದ್ರೆ ನೇರವಾಗಿ ದೇವಸ್ಥಾನದಿಂದ, ಅಂದ್ರೆ ಶ್ರೀಮಠದಿಂದ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ಇದೆ, ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇದೆ. ಆ ದೇವಸ್ಥಾನ ಎಲ್ಲಿ ಅಂತ ಕೇಳ್ಕೊಂಡು ಹೋಗಿ ಆ ದೇವಸ್ಥಾನದ ಹತ್ತಿರ ಅರ್ಚಕರ ಮನೆಗಳಿದ್ದಾವೆ. ಪುರಾತನ ಕಾಲದಿಂದ ಈ ರಾಯರ ಮಠದಲ್ಲಿ ಪೂಜೆ ಮಾಡ್ಕೊಂಡು ಬಂದಂತ ಅರ್ಚಕರ ಮನೆಗಳಿದ್ದಾವೆ. ನೀವು ಅಲ್ಲಿ ಹೋಗಿ ಯಾರ ಹೆಸರು ಕೇಳೋದು ಬೇಡ, ನಮಗೆ ಮೃತ್ತಿಕೆ ಬೇಕು ಅಂತ ಕೇಳಿ. ಆಗ ನಿಮ್ಗೆ ಕೆಲವೊಂದು ಅರ್ಚಕರ ಮನೆಯನ್ನ ಅಲ್ಲೇ ಹತ್ತಿರದವರು ತೋರಿಸ್ತಾರೆ. ನೀವು ಅಲ್ಲಿ ಹೋಗಿ ಮೃತ್ತಿಕೆಯನ್ನ ಪಡ್ಕೊಂಡು ಬರ್ಬೋದು. ಇದು ಅತ್ಯಂತ ಶ್ರೇಷ್ಠವಾದ ಮೃತ್ತಿಕೆ. ಈ ಮೃತ್ತಿಕೆಯನ್ನ ನೀವು ಶ್ರೇಷ್ಠತೆಯಿಂದನೇ ಉಪಯೋಗಿಸ್ಬೇಕು. ಯಾವುದೇ ಮೈಲಿಗೆಯಿಂದ ಈ ಮೃತ್ತಿಕೆಯನ್ನು ಮುಟ್ಟಬಾರದು. ದೇವರ ಪೀಠದ ಹತ್ರನ, ದೇವರ ಕೋಣೆಯಲ್ಲೇನೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು. ನಿಮ್ಗೆ ಯಾವಾಗಾದ್ರೂ ನೆನಪಾದ್ರೆ, ರಾಯರ ನೆನಪಾದ್ರೆ ಒಂಚೂರು ಹಣೆಗೆ ಹಚ್ಕೊಳ್ಬೇಕು ಅಥವಾ ಒಂದ್ ಸ್ವಲ್ಪ ಬಾಯಲ್ಲಿ ಹಾಕೊಳ್ಬೇಕು. ಸಾಧ್ಯವಾದ್ರೆ ಒಂದ್ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು ಆ ಮೃತ್ತಿಕೆಯನ್ನ ನೀವು ಸೇವಿಸಬಹುದು. ಅದು ಔಷಧಿಯಾಗಿಯೂ ಕೆಲಸ ಮಾಡುತ್ತೆ, ಆಶೀರ್ವಾದವಾಗಿಯೂ ಕೆಲಸ ಮಾಡುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಗುರು Raghavendra Swamy ಗಳ ಒಂದು ವಿಶೇಷವಾದ ಕೃಪಾ ಕಟಾಕ್ಷ ಆ ಮೃತ್ತಿಕೆಯಲ್ಲಿರುತ್ತೆ. ಆತ್ಮೀಯ ವೀಕ್ಷಕರೇ, ಈ ಮೃತ್ತಿಕೆಯ ಬಗ್ಗೆಗಿನ ಈ ವಿಶೇಷವಾದ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.